ನಮಸ್ಕಾರ ರೀ, ಸಂಪ್ರದಾಯದ ಹಾಡುಗಳ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಮಾಡ್ತೀನಿ ರೀ. ನಾಳೆಯಿಂದ ನವರಾತ್ರಿ ಪೂಜೆ ಪ್ರಾರಂಭ. ಭಾಳಷ್ಟು ಮನ್ಯಾಗ ನವರಾತ್ರಿ ಹಾಕೋದು ಇರ್ತದೆ ರೀ ಪದ್ಧತಿ. ಯಾರ ಮನ್ಯಾಗ ವೆಂಕಟರಮಣ ನವರಾತ್ರಿ ಇರ್ತದೆ, ಯಾರ ಮನ್ಯಾಗ ಅಂಬಾಬಾಯಿದು ಇರ್ತದೆ, ಯಾರ ಮನ್ಯಾಗ ಮಲ್ಲಯ್ಯಂದು ಇರ್ತದೆ. ಹಿಂಗೆ ನವರಾತ್ರಿ ಹಾಕೋದು, ಘಟ್ಟ ಹಾಕೋದು ಭಾಳ ಮಂದಿ ಮನ್ಯಾಗ ಇರ್ತದೆ ರೀ. ಮತ್ತು ನಾವೆಲ್ಲ ಹೆಣ್ಮಕ್ಳು ಸೇರಿ ಈ ದುರ್ಗಾದೇವಿದು ಲಲಿತಾ ಸಹಸ್ರನಾಮ, ವೆಂಕಟರಮಣ ಕಥೆ ಓದೋದು, ಇದೆಲ್ಲ ಹೆಣ್ಮಕ್ಳು ಸೇರಿ ಮಾಡ್ತಿರ್ತೀವಿ. ಈಗ ನವರಾತ್ರಿಗೆ ನವದುರ್ಗೆಯರ ಒಂದು ಹಾಡು ಹೇಳ್ತೀನಿ ರೀ. ದಿನ ನಾವು ಈ ಹಾಡು ಹೇಳಿದ್ರೆ ಭಾಳ ಚಲೋ ಇರ್ತದೆ ರೀ. ಈಗ ಒಂದು ಹಾಡು ಹೇಳ್ತೀನಿ. ಭುವನೇಶ್ವರಿ ದೇವಿ, ವರಲಕ್ಷ್ಮಿ, ಶಾರದಾದೇವಿ, ವಾಗ್ದೇವಿ, ಕಂಚಿ ಕಾಮಾಕ್ಷಿ, ಸಂತುಷ್ಟಿ ಮತ್ತು ಶಾರದೆ, ವಿಜಯಲಕ್ಷ್ಮಿ ಎಲ್ಲರದೂ ಸೇರಿರುವಂಥ ಒಂದು ಹಾಡು ಕೇಳಿ. ಮೊದಲು ಒಂದು ದೇವಿ ಸ್ತೋತ್ರ ಕೇಳ್ರಿ. ಸರಸ್ವತಿ ಮಹಾಭಾಗೆ ವಿದ್ಯೆ ಕಮಲಲೋಚನೆ ವಿಶ್ವರೂಪೇ ವಿಶಾಲಾಕ್ಷಿ ವಿದ್ಯಾಂ ದೇಹಿ ನಮೋಸ್ತುತೇ, ವಿದ್ಯಾಂ ದೇಹಿ ನಮೋಸ್ತುತೇ. ವಿದ್ಯೆಗೆ ಅಭಿಮಾನಿಯಾದ ಕಮಲ ನಯನಳಾದ ಜ್ಞಾನರೂಪದಿಂದ ವಿಶ್ವವನ್ನೇ ವ್ಯಾಪಿಸಿರುವ ಹೇ ಸರಸ್ವತಿ ದೇವಿ, ನನಗೆ ಸದ್ವಿದ್ಯೆಯನ್ನು ದಯಪಾಲಿಸು. ಆಶ್ವಯುಜ ಮಾಸದ ಆ ಶುದ್ಧ ಪಾಡ್ಯದಲ್ಲಿ ಭೂಷಣ ವಸ್ತ್ರ ಅಲಂಕಾರ ಧರಿಸಿ, ಆಶ್ವಯುಜ ಮಾಸದ ಆ ಶುದ್ಧ ಪಾಡ್ಯದಲ್ಲಿ ಭೂಷಣ ವಸ್ತ್ರ ಅಲಂಕಾರ ಧರಿಸಿ, ಅನೇಕ ಭಕ್ತರಿಗೆ ಅಭಯವನೀಯುವ ಭುವನೇಶ್ವರಿಯು ಬಂದಳೆ ನಮ್ಮ ಮನೆಗೆ, ಭುವನೇಶ್ವರಿಯು ಬಂದಳೆ ನಮ್ಮ ಮನೆಗೆ. ಮರುದಿನದ ಬಿದಿಗೆಯಲ್ಲಿ ಹರಿಯ ಪಟ್ಟದ ರಾಣಿ ಸರ್ವಾಭರಣ ಅಲಂಕಾರ ಧರಿಸಿ, ಮರುದಿನದ ಬಿದಿಗೆಯಲ್ಲಿ ಹರಿಯ ಪಟ್ಟದ ರಾಣಿ ಸರ್ವಾಭರಣ ಅಲಂಕಾರ ಧರಿಸಿ, ಸಿರಿಯ ಸಂಪತ್ತನ್ನೇ ತನ್ನ ಭಕ್ತರಿಗೀವ ವರಲಕ್ಷ್ಮಿ ಬಂದಳೆ ನಮ್ಮ ಮನೆಗೆ, ವರಲಕ್ಷ್ಮಿ ಬಂದಳೆ ನಮ್ಮ ಮನೆಗೆ. ಮೂರನೇ ತದಿಗೆಯಲ್ಲಿ ಹಾರಮಣಿ ಕೈಬಿಟ್ಟು ಮೂರು ಕಣ್ಣುಳ್ಳವನ ಪಟ್ಟದರಸಿ, ಮೂರನೇ ತದಿಗೆಯಲ್ಲಿ ಹಾರಮಣಿ ಕೈಬಿಟ್ಟು ಮೂರು ಕಣ್ಣುಳ್ಳವನ ಪಟ್ಟದರಸಿ, ಅನುರಾಗಿ ಇಂದ್ರಾದಿ ವಿಜಯಲಕ್ಷ್ಮಿಯ ಸಹಿತ ಶಾರದೆಯು ಬಂದಳೆ ನಮ್ಮ ಮನೆಗೆ, ಶಾರದೆಯು ಬಂದಳೆ ನಮ್ಮ ಮನೆಗೆ. ನಾಲ್ಕನೆಯ ಚೌತಿಯಲ್ಲಿ ಏಕದಂತ ಮಾತೆ ಲೋಕಾದಿ ಲೋಕವನ್ನು ಸಲಹುವೆನು ಎನ್ನುತ್ತ. ನಾಲ್ಕನೆಯ ಚೌತಿಯಲ್ಲಿ ಏಕದಂತ ಮಾತೆ ಲೋಕಾದಿ ಲೋಕವನ್ನು ಸಲಹುವೆನು ಎನ್ನುತ್ತ. ವಿನಾಯಕ ಗಂಗೆಯ ಸಹಿತಲೇ ವಾಗ್ದೇವಿ ಬಂದಳೆ ನಮ್ಮ ಮನೆಗೆ, ವಾಗ್ದೇವಿ ಬಂದಳೆ ನಮ್ಮ ಮನೆಗೆ. ಪಂಚಮಿಯ ದಿನದಲ್ಲಿ ಪಂಚಮುಖದ ರಾಣಿ ಕೆಂಚಿಯ ಮೋಗಡಿಯ ಸ್ತೋತ್ರ ಮಾಡೇ. ಪಂಚಮಿಯ ದಿನದಲ್ಲಿ ಪಂಚಮುಖದ ರಾಣಿ ಕೆಂಚಿಯ ಮೋಗಡಿಯ ಸ್ತೋತ್ರ ಮಾಡೇ. ಕಂಚಿಯ ಕಾಮಾಕ್ಷಿ ಕಾಮಿತಾರ್ಥವನಿವ ಕೆಂಚಿಯು ಬಂದಳೆ ನಮ್ಮ ಮನೆಗೆ, ಕೆಂಚಿಯು ಬಂದಳೆ ನಮ್ಮ ಮನೆಗೆ. ಷಷ್ಠಿಯ ರಾತ್ರಿಯಲ್ಲಿ ಸ್ವಾಮಿ ಸಹ ತ್ರಿಪುರ ಸುಂದರಿ ಸಪ್ತ ಮಾತೃಕೆಯರೆಲ್ಲ ನೆರೆದು ಓಲೈಸುತ್ತಿರಲು. ಷಷ್ಠಿಯ ರಾತ್ರಿಯಲ್ಲಿ ಸ್ವಾಮಿ ಸಹ ತ್ರಿಪುರ ಸುಂದರಿ ಸಪ್ತ ಮಾತೃಕೆಯರೆಲ್ಲ ನೆರೆದು ಓಲೈಸುತ್ತಿರಲು. ಇಟ್ಟ ಕಸ್ತೂರಿ ತಿಲಕವು ಹೊಳೆಯುತ್ತ ಸಂತುಷ್ಟಿಯು ಬಂದಳೆ ನಮ್ಮ ಮನೆಗೆ, ಸಂತುಷ್ಟಿಯು ಬಂದಳೆ ನಮ್ಮ ಮನೆಗೆ. ಸಪ್ತಮಿಯ ದಿನದಂದು ಉತ್ತಮ ಜಯಲಕ್ಷ್ಮಿ ಪುಸ್ತಕ ಕೈಲಿ ಜಪಮಾಲೆ ಹೊಳೆಯೇ. ಸಪ್ತಮಿಯ ದಿನದಂದು ಉತ್ತಮ ಜಯಲಕ್ಷ್ಮಿ ಪುಸ್ತಕ ಕೈಲಿ ಜಪಮಾಲೆ ಹೊಳೆಯೇ. ಇಟ್ಟ ಗಂಧವು ಚಂದ್ರ ದಿವ್ಯ ಪುಷ್ಪಗಳಿಂದ ಶಾರದೆಯು ಬಂದಳೆ ನಮ್ಮ ಮನೆಗೆ, ಶಾರದೆಯು ಬಂದಳೆ ನಮ್ಮ ಮನೆಗೆ. ಅಷ್ಟಮಿಯ ದಿನದಂದು ಜಯಲಕ್ಷ್ಮಿ ವನದುರ್ಗಿ ಛತ್ರ ಚಾಮರಗಳು. ಅಷ್ಟಮಿಯ ದಿನದಂದು ಜಯಲಕ್ಷ್ಮಿ ವನದುರ್ಗಿ ಛತ್ರ ಚಾಮರಗಳು. ಅನ್ನಪೂರ್ಣೆ ಆನಂದ ಭಕ್ತರಿಗೆ ಭಯ ನೀಯುವ ಭುವನೇಶ್ವರಿಯು ಬಂದಳೆ ನಮ್ಮ ಮನೆಗೆ, ಭುವನೇಶ್ವರಿಯು ಬಂದಳೆ ನಮ್ಮ ಮನೆಗೆ.
ಮಹರ್ನವಮಿ ದಿನದಲ್ಲಿ ಉತ್ತಮ ಜಯಲಕ್ಷ್ಮಿ ಪಟ್ಟೆ ಪಟ್ಟಾವಳಿಯ ಸೀರೆ ನೆರೆಯ ನೋಟು. ಮಹರ್ನವಮಿ ದಿನದಲ್ಲಿ ಉತ್ತಮ ಜಯಲಕ್ಷ್ಮಿ ಪಟ್ಟೆ ಪಟ್ಟಾವಳಿಯ ಸೀರೆ ನೆರೆಯ ನೋಟು. ಸಹದೇವಿ ಸರಸ್ವತಿಯನುತ ಲಕ್ಷ್ಮಿಯರು ಪ್ರತ್ಯಕ್ಷವಾದರೆ ನಮ್ಮ ಮನೆಗೆ, ಪ್ರತ್ಯಕ್ಷವಾದರೆ ನಮ್ಮ ಮನೆಗೆ. ವಿಜಯದಶಮಿ ದಿವಸ ವಿಜಯ ಶಂಕರ ನರಸಿ ಗಜಪಟ್ಟಲಿ ಸೀರೆ ನೆರಿಯ ನೋಟು. ವಿಜಯದಶಮಿ ದಿವಸ ವಿಜಯ ಶಂಕರ ನರಸಿ ಗಜಪಟ್ಟಲಿ ಸೀರೆ ನೆರಿಯ ನೋಟು. ಸಹದೇವಿ ಸರಸ್ವತಿಯನುತ ಲಕ್ಷ್ಮಿಯರು ಪ್ರತ್ಯಕ್ಷವಾದರೆ ನಮ್ಮ ಮನೆಗೆ. ಸಹದೇವಿ ಸರಸ್ವತಿಯನುತ ಲಕ್ಷ್ಮಿಯರು ಪ್ರತ್ಯಕ್ಷವಾದರೆ ನಮ್ಮ ಮನೆಗೆ, ಪ್ರತ್ಯಕ್ಷವಾದರೆ ನಮ್ಮ ಮನೆಗೆ, ಪ್ರತ್ಯಕ್ಷವಾದರೆ ನಮ್ಮ ಮನೆಗೆ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಸರ್ವಂ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.